Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ ಲ್ಯಾಂಡ್ ಲಾರ್ಡ್ ಸಿನಿಮಾ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಪ್ರೊಡ್ಯೂಸರ್ ನಮ್ ನಿಮ್ಗೆ ಗೊತ್ತೇ ಇದೆ, ಆ, ಸಾರಥಿ ಸಿನಿಮಾ ಖ್ಯಾತಿಯ Satyaprakash ಸರ್. ಅವರ ಜೊತೆ ಅವರಿಗೆ ಈ ಸಿನಿಮಾ ಮಾಡಲೇಬೇಕಪ್ಪ ನಾವು ಅಂತ ಹೇಳಿ ಅವರನ್ನು ಪುಷ್ ಮಾಡಿದ್ದೆ ಅವರ ಮಗ ಹೇಮಂತ್ ಗೌಡ. ಸೊ ಅವರು ಕೂಡ ಒನ್ ಆಫ್ the producer ಈ ಸಿನಿಮಾಗೆ. ಆ, ಹೇಮಂತ್ ಗೌಡ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ತಾವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಎಜುಕೇಷನಲ್ಲಿ ನಾವು ಮೇ ಬಿ ನಿಮ್ಮನ್ನ ಜಿಲ್ಲಾಧಿಕಾರಿ ಈ ಥರ ನೋಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಮತ್ತು ನಿಮಗೆ ಸಿನಿಮಾನೇ ಆ, ಆಕರ್ಷಣೆ ಮಾಡಿ ಸಿನಿಮಾ ಲೋಕಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ರಿ. ನಿಮ್ಮ ಸಿನಿಮಾ ಯಾಕಷ್ಟು ಇಷ್ಟ ಅನ್ನೋದನ್ನ ಮೊದಲಿಗೆ ಹೇಳಿ ಸರ್.
ಅದು ಮೊದಲನೇದಾಗಿ ಋಣ ಮೇಡಮ್.
ಹ್ಮ್
ಅದೇನೋ ಹೇಳ್ತಾರಲ್ಲ, ಸರ್ಕಾರಿ ದುಡ್ಡು ತಿನ್ನೋಕ್ಕೂ ಹಣೆ ಬರದಲ್ಲಿ ಬರೆದಿರಬೇಕು ಅಂತ.
ಹ್ಮ್
ಮೋಸ್ಟ್ಲಿ ನಮ್ಮ ಹಣೆ ಬರ ಇಲ್ಲೇ ಇತ್ತೇನೋ, ಹಂಗೆ ಕರ್ಕೊಂಬಂತು.
ಹ್ಮ್
ಇಲ್ಲ ಮೇಡಮ್, ಚಿಕ್ಕ ವಯಸ್ಸಿಂದ ಸಿನಿಮಾ ಹುಚ್ಚು ನಮಗೆ. ಯಾಕಂದರೆ mainly because of my mother.
ಹ್ಮ್ ಹ್ಮ್
ಅವ್ರು ಬಂದ್ಬಿಟ್ಟು ಕೆ ಸಿ ಎನ್ ಗೌಡ್ರು ಇದ್ದಾರಲ್ಲ ಮೇಡಮ್, ನವರಂಗ್ ಥಿಯೇಟ್ರ್ ಓನರು, ಅವ್ರ ವೈಫ್ಗೆ ನಮ್ಮ ಅಜ್ಜಿ ಸ್ವಂತ ತಂಗಿ.
ಹ್ಮ್ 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 ಹ್ಮ್
ಸೊ ನಮ್ಮ ತಾಯಿಗೆ ಅವ್ರು ದೊಡ್ಡಪ್ಪ ದೊಡ್ಡಮ್ಮ ಆಗ್ತಾರೆ. ಸೊ ಎರಡು ಮೂರು ಗಂಟೆಗೆ ಸ್ಕೂಲ್ ಬಿಟ್ಟರೆ ನಾಲ್ಕು ಗಂಟೆಗೆ ನವರಂಗ್ ಥಿಯೇಟ್ರ್ ಕರ್ಕೊಂಡು ಹೋಗ್ಬಿಡೋರು ನಾವು.
ಹ್ಮ್ ಹ್ಮ್
ಒಂದು ಎಷ್ಟು ಪಿಕ್ಚರ್ ನೋಡಿದೀವೋ ಕೌಂಟ್ ಲೆಕ್ಕನೇ ಇಲ್ಲ.
ಹ್ಮ್
ಸೊ ಫಸ್ಟು ನನ್ನ ಪಿಕ್ಚರ್ ಹುಚ್ಚಿಡಿಸಿದ್ದೆ ನಮ್ಮ ತಾಯಿ.
ಓಕೆ.
ಅದಾದಮೇಲೆ ಹಿಂಗೆ ಕಾಲೇಜ್ ಸೇರಿದ್ಮೇಲೆ ನಮ್ಮ ಶೇಷಾದ್ರಿಪುರಂ ಕಾಲೇಜು, ಸೆಂಟ್ರಲ್ ಬಸ್ ಹತ್ತಿದ್ರೆ ಮೆಜೆಸ್ಟಿಕ್ಕು.
ಹ್ಮ್ ಹ್ಮ್
ನಮ್ಮದು ಹನ್ನೆರಡುವರೆ ಕಾಲೇಜ್ ಮುಗಿದೋದು, ಮ್ಯಾಟ್ನಿ ಶೋ ನೋಡೋದು, ನಾಲ್ಕುವರೆ ಮನೆಗೆ ವಾಪಸ್.
ಹ್ಮ್ ಹ್ಮ್
ಸೊ ಹಿಂಗೆ ನೋಡಿ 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 ಸಿನಿಮಾ ಅಂದರೆ ಎಲ್ಲ ಲಾ ಬರೀ kannada ಅಂತಲ್ಲ, ಎಲ್ಲ ಭಾಷೆ ಸಿನಿಮಾನ ನೋಡ್ತೀನಿ ಮೇಡಮ್.
ಹ್ಮ್ ಸೂಪರ್ ಸೂಪರ್.
ನನಗಿಷ್ಟ ಸಿನಿಮಾ ನೋಡೋದು.
ಓಕೆ, ಈಗ ಪ್ರೊಡ್ಯೂಸರ್ ಆದರೆ ನೆಕ್ಸ್ಟು ಡೈರೆಕ್ಷನ್ನು ಅಥವಾ ಆ್ಯಕ್ಟಿಂಗ್ ಈ ಥರದ ಪ್ಲ್ಯಾನ್ಸ್ ಏನಾದರೂ ಇದೆಯಾ ನಿಮಗೆ ಮುಂದಿನ ದಿನಗಳಲ್ಲಿ ಅಂತ?
ಇಲ್ಲ ಮೇಡಮ್, ಸದ್ಯಕ್ಕೆ ಪ್ರೊಡಕ್ಷನ್ ಮಾಡೋಣ.
ಪ್ರೊಡಕ್ಷನ್ ಮಾತ್ರ ಪ್ಲ್ಯಾನ್ಸ್ ಅಂದರೆ ಇರುತ್ತಲ್ಲ, ನೋಡೋಣ ಒಂದು ಆ್ಯಕ್ಟ್ ಮಾಡಿ ನೋಡೋಣ ಯಾವ್ದಾದ್ರು ಪಾತ್ರ.
ಹೌದು ಹೌದು ಹೌದು. ಇಲ್ಲ ಮೇಡಮ್, ನನಗೆ ಕೆಲವೊಂದು ಪ್ರೊಡಕ್ಷನ್ ಹೌಸಸ್ ತುಂಬ ಇನ್ಸ್ಪೈರ್ ಮಾಡಿದೆ.
ಸೂಪರ್.
ಸೊ ಅಲ್ಲಿ ನೀವು ಯಾರು ಡೈರೆಕ್ಟರ್ ಮಾಡ್ತಾರೆ, ಯಾವ ಆರ್ಟಿಸ್ಟ್ನ ಕಾಸ್ಟ್ ಮಾಡ್ತೀರಾ ಅನ್ನೋದಕ್ಕಿಂತ ಆ ಬ್ಯಾನರ್ ಅನೌನ್ಸ್ ಮಾಡಿದ್ರೆ ಅದಕ್ಕೊಂದು ಕ್ರೇಜ್ ಕ್ರಿಯೇಟ್ ಆಗುತ್ತೆ. ಸೊ ನಾನು ಆ ದಾರಿಲಿ ನಡಿಬೇಕು ಅಂತ ನನ್ನ ambition. That is my hundred percent support ಇದೆಯಲ್ಲ ಮೇಡಮ್, ಹಾಗೇನಿಲ್ಲ, ಬಟ್ ಸಪೋರ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದೆ.
ಹೇಗಿದೆ ಮನೇಲಿ ಸಪೋರ್ಟ್ ಹೇಗಿದೆ ಆ ವಿಷಯಕ್ಕೆ? ನೀವೇ ಕಿಂಗು. ಸೂಪರ್.
ನಮ್ಮ ತಂದೆ ತಾಯಿ ಕಡೆಯಿಂದ, ನನ್ನ ವೈಫ್ ಕಡೆಯಿಂದ, ಎಲ್ಲರ ಕಡೆಯಿಂದನೂ ಸಪೋರ್ಟ್ ಇದೆ ಮೇಡಮ್. ಯಾರು ಮಾಡಬೇಡ ಅಂತ ಹೇಳಿಲ್ಲ.
ಹ್ಮ್
So I am free in that way.
Super sir. Landlord cinema ಕತೆ ನಿಮಗೆ ಇಷ್ಟ ಆಗುತ್ತೆ, ನೀವು ಅಪ್ಪನಿಗೆ ಒಪ್ಪಿಸ್ತೀರಿ ಇದು ಸಿನಿಮಾ ಮಾಡೋಣ ಅಂತ ಹೇಳಿ. ಆ ಜರ್ನಿ ಬಗ್ಗೆ ಈಗ ರಿಲೀಸ್ಗೆ ರೆಡಿ ಆಗಿದೆ, ಈ ಸಂದರ್ಭದಲ್ಲಿ ಆ ಕಂಪ್ಲೀಟ್ ಜರ್ನಿ ಹೇಗೆ ಶುರು ಆಯ್ತು ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಏನೆಲ್ಲ ಹೇಳ್ತೀರಾ ಅಂತ ಹೇಳಿ.
ನಾನು ಆಲ್ರೆಡಿ ಹಲವಾರು ಸರಿ ಹೇಳಿದ್ದೀನಿ ಮೇಡಮ್. ಬಟ್ ಏನಂದರೆ ಇದು ತಂತಾನಾಗಿ ನಮ್ಮ ಹತ್ರ ಬಂತು ಮೇಡಮ್.
ಹೌದು. ಹ್ಮ್
ಅದೇನೋ ಹೇಳ್ತಾರಲ್ಲ, ತಿನ್ನೋನೊಂದು ಅಕ್ಕಿ ಕಾಲಲ್ಲಿ ತಿನ್ನೋನ ಹೆಸರು ಬರ್ದಿರುತ್ತೆ ಅಂತ.
ಹ್ಮ್ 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 ಹ್ಮ್
ಹಾಗೆ ಜಡೇಶ್ ಅವರು ತುಂಬ ಜನದ ಹತ್ರ ಈ ಕತೆ ಹೋಗಿ ಲಾಸ್ಟಿಗೆ ಇದೇ ಜಾಗದಲ್ಲಿ, ನಾವು ಕೂತಿರೋ ಜಾಗದಲ್ಲೇ ಕತೆ ಡಿಸ್ಕಸ್ ಫಸ್ಟ್ ಟೈಮ್ ನಾವು ರೀಡಿಂಗ್ ತೊಗೊಂಡಿದ್ದು.
ಹ್ಮ್ ಹ್ಮ್
ಸೊ ಅದು ಹೆಂಗಿತ್ತು ಅಂದರೆ ಮೇಡಮ್, ಇವಾಗ ನೀವು ಸಿನಿಮಾ ಮಾಡಬೇಕಂದ್ರೆ ಏನು ಮಾಡ್ತೀರಾ? ಒಬ್ಬರು ಡೈರೆಕ್ಟರ್ನ ಕರಿತೀರಾ ಅಥವಾ ಒಬ್ಬ ಸ್ಟೋರಿ ರೈಟರ್ನ ಕರಿತೀರಾ, ಅವ್ರಿಗೆ ರೂಮ್ ಹಾಕ್ಕೊಡ್ತೀರಾ, ಒಂದು ಒಳ್ಳೆ ಕತೆ ಮಾಡು ಅಂತ ಹೇಳ್ತೀರಾ. ಆ ಕತೆ ಚೆನ್ನಾಗಿದೆ ಅಂದಮೇಲೆ ಹೀರೋ ನೋಡ್ಕೊಂಡು ಹೋಗ್ತೀರಾ. ಹೀರೋ ಡೇಟ್ಸ್ ಯಾವಾಗಿರುತ್ತೋ ಗೊತ್ತಿಲ್ಲ, ಆಮೇಲೆ ಹೀರೋಯಿನ್ ಯಾರು ಅಂತ ನೋಡ್ತೀರಾ. ಬಟ್ ನಮ್ಮ ಮನೆಗೆ ಬಂದಾಗ ಹಂಗಿರಲಿಲ್ಲ ಮೇಡಮ್. ಹೀರೋ ಇವರು, ಹೀರೋಯಿನ್ ಇವರು, ವಿಲನ್ ಇವರು, ಕ್ಯಾಮ್ರಾಮ್ಯಾನ್ ಇವರು, ಮ್ಯೂಸಿಕ್ ಡೈರೆಕ್ಟ್ರ್ ಇವರು, ಸರ್ ನೀವು ಕತೆ ಕೇಳಿ ಹ್ಞೂ ಅಂದರೆ ಶೂಟಿಂಗ್ ಸ್ಟಾರ್ಟು ಅಂತ. ಎಷ್ಟು ಜನಕ್ಕೆ ಈ ಆಪರ್ಚುನಿಟಿ ಸಿಗುತ್ತೆ ಅಂತ ಹೇಳಿ ಮೇಡಮ್. ಸೊ ನಾವು ಸಿನಿಮಾನೇ ಬೇಡ ಅಂತ ಕೂತಿರೋರ ಮನೆಗೆ ಒಂದು ಫುಲ್ ಮೀಲ್ಸ್ ಥರ ತೊಗೊಂಬಂದ್ಬಿಟ್ಟು ಸರ್ ರೆಡಿ, ನಾವು ಊಟ ಮಾಡೋದಷ್ಟೇ ಅನ್ನೋ ಥರದ್ದು ಬಂತು. So I think it's fate madam. ಯಾ ನಾವು ಮಾಡೋಕ್ಕೋದ್ರೂ ಈ ಥರ ನಾವು ಇಷ್ಟು ಜನ ಸೇರಿಸಿ ಮಾಡೋಕ್ಕಾಗ್ತಾಯಿತ್ತೋ ಇಲ್ಲ ಗೊತ್ತಿಲ್ಲ. ಸೊ ಅದು ತಂತಾನಾಗ ನಮ್ಮ ಮನೆಗೆ ಬಂದಾಗ ನಾವು ಕಾಲ್ ತೊಗೊಬೇಕಾಗಿತ್ತು. ಬಟ್ ನಾವು ಯಾವ ಸಿನಿಮಾ ಮಾಡೋ ಯಾವ ಮೂಡಲ್ಲೂ ನಾವು ಇರಲಿಲ್ಲ ಹಂಡ್ರೆಡ್ ಪರ್ಸೆಂಟ್. ಬಟ್ ಅದೇ ಹೇಳ್ತೀವಲ್ಲ ಮೇಡಮ್, ಕೆಲವೊಂದು ಸಿನಿಮಾ ತಂತಾನಾಗೆ ಆಗುತ್ತೆ, ನಮ್ಮ ಕೈಯಲ್ಲಿ ಬೇಕಾಗಿದ್ದನ್ನ ಮಾಡಿಸ್ಕೊಳುತ್ತೆ. ಹಂಗಾಯ್ತು land lord.
Super sir. ಅಂದರೆ ಈಗ ಸಾಕಷ್ಟು ಮಣ್ಣಿನ ಕತೆಗಳನ್ನು ಬಂದು ನೋಡಿದ್ದೀವಿ, ಈ ಥರದ ಕತೆಗಳೆಲ್ಲ ಕಣ್ ಹಂಡ್ರೆಡ್ ಪರ್ಸೆಂಟ್ ನೋಡಿದ್ವಿ. ಈ ಎಲ್ಲ ಕತೆಗಳಿಗೆ, ಎಲ್ಲ ಸಿನಿಮಾಗಳಿಗೆ ಲ್ಯಾಂಡ್ ಲಾರ್ಡ್ ಹೇಗೆ ಭಿನ್ನವಾಗಿ ನಿಲ್ಲುತ್ತೆ? ಈ ಕತೆನ ನಾವು ಒಪ್ಕೋಬೇಕು, ಹೌದಪ್ಪ ಈ ಸಿನಿಮಾಗೆ ನಾವು ಹಣ ಹಾಕಬೇಕು ಅಂತ ಅನಿಸಿದ್ದು ಯಾಕೆ ಅಂತ ಹೇಳಿ.
ಮೇಡಮ್, ನೀವು ಎಲ್ಲ ರೀತಿ ಹಳ್ಳಿ ಕತೆ ನೋಡಿರ್ತೀರ, ಇವಾಗ ಎಲ್ಲ ಭಾಷೆಯಲ್ಲೂ ಬಂದಿದೆ.
ಹೌದು.
ಬಟ್ ನಮ್ದು ಏನಕ್ಕೆ ಸ್ಪೆಷಲ್ ಅಂದರೆ ಮೇಡಮ್, ಒಬ್ಬ ಸಾಮಾನ್ಯ ಕೂಲಿ, ಅವನ ಬದುಕಿನ ಕತೆ, ಅವನ ಜೀವನದ ಕತೆ, ಅವನ ಹೋರಾಟದ ಕತೆ. ಪ್ರತಿಯೊಬ್ಬನೂ ಇವತ್ತು ಜೀವನದಲ್ಲಿ ನನ್ನ ಮಕ್ಕಳನ್ನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ನಾವೊಂದು ಮನೆ ಮಾಡಬೇಕು, ನಾವೊಂದು ಸ್ವಂತ ಗಾಡಿ ತೊಗೊಬೇಕು ಅಂತ ಆಸೆ ಪಡೋರೆಲ್ಲ ನಮ್ಮ ರಾಚ ಹೆಂಗೆ ಕನೆಕ್ಟ್ ಆಗ್ತಾರೆ madam. So that is the speciality of Landlord, because of that Rachaiah.
Okay.
ನಿಮಗೆ ಅದು ಸಿನಿಮಾ ನೋಡ್ತಾ ನೋಡ್ತಾ ನೀವು ಇನ್ವಾಲ್ವ್ ಆಗಿಬಿಡ್ತೀರ ಮೇಡಮ್, ನಿಮಗೆ ಗೊತ್ತಾಗ್ದಿರ. ಅದು ಅವನ ಹೋರಾಟ, ಅವನ ಬದುಕು, ಅವನ ಅಸ್ತಿತ್ವ, ಅದಕ್ಕೆ ಹೋರಾಟ. ಇಲ್ಲಿ ಯಾವುದು ಜಾತಿ ಇಲ್ಲ, ಏನೂ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಏನು ಕನ್ಸು ಕಾಣ್ತಾನೆ ಮೇಡಮ್? ಫಸ್ಟ್ ಒಂದು ಕಾರೋ ಇಲ್ಲ ಬೈಕ್ ತೊಗೊಬೇಕು ಅಂತ ಇರ್ತಾನೆ, ಆಮೇಲೆ ಒಂದು ಮನೆ ಮಾಡಬೇಕಂತ ಇರ್ತಾನೆ.
ಖಂಡಿತ.
ಸೊ ಅವತ್ತಿನ ಕಾಲದಲ್ಲಿ ಇವತ್ತು ನಮ್ಗೆ ಇಷ್ಟೊಂದು ತಿಳುವಳಿಕೆ, ವಿವೇಕ ಎಲ್ಲ ಇದೆ. ಅವತ್ತಿಗಿದ್ದಿದ್ದೇನೋ ಬರೀ ಕೂಲಿ ಮಾಡಬೇಕು, ಅವತ್ತಿನ ದಿವಸದ ಕೂಲಿ ತೊಗೊಂಡು ಮನೆಗೆ ಹೋಗಬೇಕು ಅಂತ. ಅವನು ಏನು, ಅವನ ವಿಷನ್ ಏನಿತ್ತು ಅವತ್ತಿಗೆ, ಅವ್ನು ಯಾವ ಥರ ಆಲೋಚನೆ ಮಾಡ್ದ, ಇದು ಪ್ರತಿಯೊಬ್ಬ ಕಾಮನ್ ಮ್ಯಾನ್ಗೂ ಕನೆಕ್ಟ್ ಆಗುತ್ತೆ madam. That is the speciality of Landlord.
Super sir. Sir, ನನ್ನ ಪ್ರಕಾರ ವಯಸ್ಸು ತುಂಬ ಸಣ್ಣ ವಯಸ್ಸು ನಿಮಗೆ ಸರ್. ಒಳ್ಳೆ ರಾಜಕಾರಣಿ ಮಾತಾಡ್ದಂಗೆ ಮಾತಾಡ್ತೀರಿ ಸರ್. ಪೊಲಿಟಿಕಲ್ಗೆ ಏನಾರು ಎಂಟ್ರಿ ಕೊಡ್ತಾರೆ, ಎಲ್ಲಿ ಅದೇನಾರು ಲಿಂಕ್ ಇದೆಯಾ ಹೆಂಗೆ ನಿಮಗೆ ಅಂತ ಹೇಳಿ?
ಪಾಲಿಟಿಕ್ಸ್ ಎಲ್ಲ ನಮ್ಮ ತಂದೆಗೆ ಮೇಡಮ್, ಅವರೊಂದು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ, ನಾವು ದೂರ ಪಾಲಿಟಿಕ್ಸಿಂದ.
ಅದೇ
ಬಟ್ ಏನಂದರೆ ನೋಡಿರ್ತೀವಲ್ಲ ನಮ್ಮ ತಂದೆ ಮಾತಾಡೋದಲ್ಲ, ನನಗೆ ಅಷ್ಟೆ.
ಲಿಂಕ್ ಇದೆ, ಅಪ್ಪ ಮಾತಾಡ್ಬೋದು. ಹಾಂ ಹಾಂ ಸೊ ಆಸೆ ಇಲ್ಲ ಖಂಡಿತ ಮುಂದಿನ ದಿನಗಳಲ್ಲಿ ಆ ಥರ ಹೋಗೋದು.
ಇಲ್ಲ ಇಲ್ಲ ಇಲ್ಲ, ದೇವರಾಣೆಗೂ ಇಲ್ಲ madam.
Okay sir, land lord cinema ಅಂತ ಬಂದಾಗ ನಾನು ಆಗಲೇ ಹೇಳ್ತಾ ಇದ್ದೆ, ಇದು ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಸಿನಿಮಾ. ಜನ ಇದನ್ನು ಪ್ರೀತಿಯಿಂದ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತುಣುಕುಗಳು ಜನ ಮೆಚ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕಾಮೆಂಟ್ಗಳಿದ್ದಾವೆ. ಮೊನ್ನೆ ರಿಲೀಸ್ ಆದಂಥ ನಿಂಗವ ನಿಂಗವ ಹಾಡು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ರಚಿತಾ ರಾಮ್ ಅವರ ಲುಕ್ಕನ್ನು ಜನ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಒಪ್ಕೊಂಡಿದ್ದಾರೆ. ಇದೆಲ್ಲವನ್ನು ನೀವು ಪ್ರೊಡ್ಯೂಸರಾಗಿ ಕೂತ್ಕೊಂಡು ನೋಡುವಾಗ ಏನು ಅನ್ಸುತ್ತೆ ಅಂತ ಹೇಳಿ?
ಅದೇ ಮೇಡಮ್, ಒಬ್ಬ ಪ್ರೊಡ್ಯೂಸರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಅದೇ.
ನಮಗೆ ಈ ಡೈರೆಕ್ಟ್ರು ಬಂದು ಕತೆ ಹೇಳ್ತಾರೆ. ನಮಗೆ ಹೇಳುವಾಗ ಏನಂದರೆ ನಾವು ಇಮ್ಯಾಜಿನೇಷನ್ ಮಾಡ್ಕೊತೀವಿ ಅಷ್ಟೇ. ಫಸ್ಟ್ ಸ್ಟೆಪ್ ಅದೇ ಅಲ್ವಾ?
ಹೌದು.
ಇವಾಗ ಯಾರೋನೊಬ್ರು ಬಂದು ಕತೆ ಹೇಳಿದಾಗ ಇಮ್ಯಾಜಿನ್ ಮಾಡ್ಕೊತೀವಿ. ಬಟ್ ಆ ಇಮ್ಯಾಜಿನೇಷನ್ ನಮಗೆ ಅದು ರೀಚ್ ಆದಾಗ ಅದು ತುಂಬ ಖುಷಿ ಕೊಡುತ್ತೆ. ಸೊ ನಾವೇನು ಅಂದರೆ ಡೈರೆಕ್ಟ್ ಇಮ್ಯಾಜಿನ್ ಮಾಡ್ಕೊಂಡು ಅಂತ ಹೇಳಿ ನಮ್ಮ ಓನ್ ವೇಸಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ. ಸೊ ಅದಕ್ಕಿಂತ ಟೆನ್ ಟೈಮ್ಸ್ ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
ಬಟ್ ಏನಂದರೆ ಮೇಡಮ್, ಅದೇ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಪ್ರೊಡ್ಯೂಸರ್ ಸ್ವಲ್ಪ ಸ್ಯಾಟಿಸ್ಫೈಡ್ ಮೂಡಲ್ಲಿದ್ದೀವಿ ನಾವು.
ಸೂಪರ್ ಸರ್. ಇಡೀ ಚಿತ್ರತಂಡದ ವರ್ಕ್ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ ಈ ಸಂದರ್ಭ?
ನನ್ನ ಎಸ್ಪೆಷಲಿ ಫಸ್ಟ್ ಟೆಕ್ನಿಷಿಯನ್ಸ್ನ ನಾನು ನೆನೆಸ್ಕೊತೀನಿ ಮೇಡಮ್. ನಮ್ಮ ಡೈರೆಕ್ಟ್ರು ಜಡೇಶ್ ಅವರು, ನಮ್ಮ Swami cameraman, D O P, art director Ravi sir, ಇವರು ಮೂರು ಜನದಿಂದ ಸಿನಿಮಾ ನಿಂತಿದೆ ಮೇಡಮ್. ಯಾಕೆ ಅಂದರೆ ನಮ್ಮದು ಪ್ರತಿ ಸೀನ್ಸ್ ಬಂದು ಸೆಟ್ಸ್ ನೈನ್ಟೀನ್ ಏಯ್ಟೀಸ್ ಪೀರಿಯಡ್ ಆಗಿದೆ. ನಾವೆಲ್ಲೂ ಓಪನ್ ಲೈವ್ ಲೊಕೇಶನ್ ಮಾಡೋಕ್ಕಾಗಲ್ಲ, ಎಲ್ಲ ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲೇ ಮಾಡಬೇಕು.
ಹೌದು.
ಸೊ ನಾವು ಅದನ್ನು ಅಚೀವ್ ಮಾಡೋಕ್ಕೆ ಆರ್ಟ್ ಡೈರೆಕ್ಟ್ರ್ ಬೇಕು. ಆರ್ಟ್ ಡೈರೆಕ್ಟ್ರ್ ಹಾಕಿದ ಸೆಟ್ನ ಒಳ್ಳೆ ಫ್ರೇಮ್ಸಲ್ಲಿ ತೋರ್ಸೋಕೆ ನಮ್ಮ ಕ್ಯಾಮ್ರಾಮನ್, ಇವ್ರಿಗೆಲ್ಲ ಕ್ಯಾಪ್ಟನ್ ನಮ್ಮ director. So day night day night ಕೆಲಸ ಮಾಡಿದ್ರು ಮೇಡಮ್. ಅಂದರೆ ಅದು ಯಾವ ಥರ ಇತ್ತು, ಕೆಲಸನೂ ಬೇಗ ಮುಗಿಬೇಕು, ಪ್ರೊಡ್ಯೂಸರ್ಗೂ ಬರ್ಡನ್ ಆಗಬಾರ್ದು. ಅಂದರೆ ನಮ್ಗೆ ಒಂದು ದಿವಸಕ್ಕೂ ನಾ ಅವ್ರ ಕಡೆಯಿಂದ ನಮಗೆ ತೊಂದರೆ ಅನ್ನೋದೇ ಆಗಿಲ್ಲ. ಸಿನಿಮಾ ಅವ್ರಿಗೆ ಇಂಟೆನ್ಷನ್ ಬೇಗ ಮುಗಿಸ್ಬೇಕು, ಸಖತ್ ವರ್ಕ್ ಮಾಡಬೇಕು ಅಂತ. ಆಮೇಲೆ ಹೆಂಗಿದ್ರು ಅಂದರೆ ಮೇಡಮ್, ಇವ್ರು ಇಷ್ಟು ಜನ ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಫಸ್ಟ್ ಶಾಟ್ ತೆಗೆದ್ರು ನಮ್ಮ ಡೈರೆಕ್ಟ್ರು. ಒಂದು ಶಾಟ್ ತೆಗೆದ್ಮೇಲೆ ಬ್ರೇಕ್ಫಾಸ್ಟು.
ಹ್ಮ್ ಬೆಳಿಗ್ಗೆನೆ ಶುರು.
ಸೊ ಹೀರೋ ಬರಬೇಕು, ಹೀರೋಯಿನ್ ಬರಬೇಕು, ವೆಯ್ಟೇ ಮಾಡ್ತಾಯಿರಲ್ಲ. ಅದು ಬಿಟ್ಟು ಬೇರೆ ಏನಿದೆ ಎಲ್ಲ ತಗೊಂಬಿಡೋರು. ಸೊ ಹಾಗಾಗಿ ಎಲ್ಲ ನಮಗೆ ಅದೇನೋ ಅಂತಾರಲ್ಲ ಮೇಡಮ್, ದೇವರ ಅನುಗ್ರಹ ಅನಿಸುತ್ತೆ. ಎಲ್ಲ ಹಾರ್ಡ್ ವರ್ಕಿಂಗ್ ಪೀಪಲ್ ನಮ್ಮ ಜೊತೆ ಸೇರಿಕೊಂಡ್ರು. ಇನ್ನು ನೆಕ್ಸ್ಟ್ ಬಂದರೆ ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಮೇಡಮ್. ನಾನು ತುಂಬ ಚಿಕ್ಕವನು, ಅವರು ಕೆಲಸ ಡೆಡಿಕೇಶನಿಂದನೇ ಅವ್ರು ಇವತ್ತು ಈ ಮಟ್ಟಕ್ಕೆಲ್ಲ ಬಂದಿರೋದು. ಬಟ್ ಅವ್ರ ಸಹಕಾರನೂ ತುಂಬ ಇತ್ತು. ವಿಜಯ್ ಸರು, ರಚಿತಾ ಮೇಡಮ್ ಆಗಲಿ, ರಾಜ್ ಬಿ ಸರ್ ಆಗಲಿ, ಇನ್ನೂ ಆಲ್ಮೋಸ್ಟ್ ಒಂದು ನಲವತ್ತು ಜನ ಆರ್ಟಿಸ್ಟ್ಗಳಿದ್ದಾರೆ ಮೇಡಮ್. ಹೆಸರು ಹೇಳ್ತಾ ಹೋದರೆ ಇನ್ನೊಂದು ಐದು ನಿಮಿಷ ಆಗುತ್ತೆ. ಎಲ್ಲರೂ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಪ್ರೊಡ್ಯೂಸರ್ಗೆ ತೊಂದರೆ ಕೊಡ್ದಿರ, ಸಿನಿಮಾಗೂ ತೊಂದರೆ ಆಗ್ದಿರ, ಇನ್ನೂ ಹೆಚ್ಚು ಮೆರುಗು ಬರೋ ಥರ ಮಾಡಿಕೊಟ್ಟಿದ್ದಾರೆ ಕೆಲಸನ.
ಓಕೆ.
ತುಂಬ ಖುಷಿ ಆಗ್ತಾಯಿದೆ.
ಸೂಪರ್. ಸಿನಿಮಾ ಅಂತ ಬಂದಾಗ ಪ್ರಮೋಷನ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಈ ಆ ಡೇಟನ್ನು ಜನರ ಮೈಂಡಲ್ಲಿ, ಮನಸ್ಸಲ್ಲಿ ಅಚ್ಚ ಹಳೆಯ ಥರ ನಾವು ಅದನ್ನು ಕೂರಿಸ್ಬೇಕು. ಆ ಥರದಕ್ಕೆ ನಿಮ್ಮ ಪ್ರಯತ್ನ ಹೇಗೆ ಸಾಗುತ್ತೆ ಸಾಗುತ್ತೆ ಅಂತ ಹೇಳಿ, ನೀವೊಂಥರ ಯಂಗ್ ಪ್ರೊಡ್ಯೂಸರ್ ಯಾವ ಥರ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ.
ಅದೇ ಮೇಡಮ್, ಇವಾಗ ಈ ಇವಾಗ twenty five I mean December twenty fifth ಆದಮೇಲಿಂದ ನಮ್ಮದು ಪ್ರಮೋಷನ್ ಪ್ಲ್ಯಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಎರಡು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಅವ್ರ ಪ್ರಮೋಷನ್ ನಡೀತಾ ಇರ್ತದೆ. ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರೆ ಆಡಿಯನ್ಸ್ ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಆಗ್ತಾರೆ. ಸೊ ನಾವು ಆ ಡಿಸ್ರಪ್ಟ್ ಮಾಡೋದು ಬೇಡ. ಇವಾಗ ಅವ್ರ ಎರಡು ಸಿನಿಮಾ ರಿಲೀಸ್ಗಿದೆ, ನಮ್ದು ಇನ್ನೂ ಒಂದು ಮಂತ್ ಟೈಮ್ ಇದೆ. ಸೊ ಇವ್ರದ್ದು ಮುಗಿಸ್ಕೊಂಡು ನಮ್ಮ ಜನ್ ಫಸ್ಟಿಂದ ನಮ್ಮದು non stop full fledged promotion start ಆಗುತ್ತೆ ಮೇಡಮ್. ಎಲ್ಲ ರೀತಿಯಲ್ಲೂ ನಿಮ್ಮ ಇಂಟರ್ವ್ಯೂಸ್ ಆಗಲಿ, ನಿಮ್ಮ ಟಿ ವಿ ಚಾನಲ್ಸಲ್ಲಾಗಲಿ, ಯೂಟ್ಯೂಬರ್ಸ್ ಹತ್ರ ಆಗಲಿ, ಆಮೇಲೆ ಇನ್ಫ್ಲೂಯೆನ್ಸರ್ಸ್ ಹತ್ರ ಆಗಲಿ, ರೇಡಿಯೋ ಎಫ್ ಎಮ್ ಆಗಲಿ, ಆಮೇಲೆ ಈ ಸರಿ ಹೀರೋನ ಪಬ್ಲಿಕ್ ಹತ್ರನೇ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ರ್ಯಾಲೀಸು, ರೋ ಸ್ಟೇಜ್ ಶೋಸು, ಒಂದು ಒಂದಷ್ಟು ಕ್ಯಾಂಪೇನಿಂಗ್ ಪ್ಲ್ಯಾನ್ ನಡೀತಾ ಇದೆ ಮೇಡಮ್ ಬ್ಯಾಕ್ಗ್ರೌಂಡಲ್ಲಿ.
ಓಕೆ.
ಸೊ ಫುಲ್ ಫ್ಲೆಡ್ಜಾಗಿ ಜಾನ್ವರಿಂದ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ವೀಕಿಂದ.
ಲ್ಯಾಂಡ್ ಲಾರ್ಡ್ ಅಂತ ಬಂದಾಗ ನಿಮಗೆ ಮನಸ್ಸಲ್ಲಿ ಉಳಿಯುವಂಥ ವಿಚಾರಗಳೇನು ಅಂತ ಹೇಳಿ, ಯಾವತ್ತೂ ಕೂಡ ಇದು ಮೆಮೊರಿಯಲ್ಲಿ ಉಳಿಯುತ್ತಪ್ಪ, ನನಗೆ ತುಂಬ ಕಾಡಬಹುದು ಮುಂದಿನ ದಿನಗಳಲ್ಲಿ ಅಂತ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ ಮೇಡಮ್, ರಾಚಯ್ಯನ ಬದುಕು, ಅವನ ಹೋರಾಟ, ಅವನ ಜೀವನ ಕಟ್ಕೊಬೇಕು ಅನ್ನೋ ಹಠ.
ಹ್ಞೂ ಹ್ಞೂ ಸೆಟ್ ಬಗ್ಗೆ, ಸೆಟ್ ಸೆಟ್ಟಲ್ಲಿ ಏನಾದರೂ.
ಸೆಟ್ಸ್ ಅಂದರೆ ಮೇಡಮ್, ಸೆಟ್ಟಲ್ಲಿ ಮೆಮೊರಬಲ್ ಅಂದರೆ ಒಂದು ಫಸ್ಟ್ ಏನಂದರೆ ನಾನು ಬರ್ತಡೇ ದಿವಸನೇ ಫಸ್ಟ್ ಡೇ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಅದು it's very memorable, ನಾನು ಮರೆಯೋಕ್ಕಾಗಲ್ಲ.
ಹ್ಞೂ
ಸೊ ನಾನು ಫಸ್ಟ್ ಟೈಮ್ ಒಂದು ಪ್ರಾಜೆಕ್ಟ್ನ ನನ್ನ ಹುಟ್ಟುಹಬ್ಬದ ದಿವಸನೇ ಕಿಕ್ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಸೊ ಅದೊಂದು. ಆಮೇಲೆ ಮೇಡಮ್ ಇನ್ನೊಂದು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಎಪಿಸೋಡ್ ಮಾಡಿದ್ವಿ ನಾವು ಇಲ್ಲೇ ನೈಸ್ ರೋಡಲ್ಲಿ.
ಹ್ಞೂ
ಆಲ್ಮೋಸ್ಟ್ ಒಂದು ಟ್ವೆಲ್ ಡೇಸ್ ಮಾಡಿದ್ವಿ ಮೇಡಮ್.
ಹ್ಞೂ
ಅವತ್ತು ಹೀರೋ ಆಗಲಿ, ಏ ನಂಗೆ ಸಾವಿರ ಸ್ವಲ್ಪ ರೆಸ್ಟ್ ಬೇಕಪ್ಪ ಅಂತ ಯಾರೂ ಏನು ಹೇಳಿಲ್ಲ.
ಹ್ಞೂ
ಅವ್ರಿಗೂ ಗೊತ್ತಿತ್ತು ಹ್ಯೂಜ್ ಸೆಟ್ಸ್ ಆಗಿದೆ.
ಹ್ಞೂ
ಆಮೇಲೆ minimum eight hundred thousand juniors ಇರ್ತಾಯಿದ್ರು, ಒಂದು ನಾವು ಇಪ್ಪತ್ತು ಮೂವತ್ತು ಜನ ಆರ್ಟಿಸ್ಟ್ಗಳು ಇರ್ತಾಯಿದ್ರು.
ಹ್ಞೂ ಹ್ಞೂ
ಆಮೇಲೆ ಹೈದ್ರಾಬಾದಿಂದ ಫೈಟ್ ಮಾಸ್ಟ್ರು ಬಂದಿದ್ದರು ಮೇಡಮ್, ರಿಯಲ್ ಸತೀಶ್ ಅಂತ.
ಹ್ಞೂ
ಮೊನ್ನೆ ಬಂತಲ್ಲ ಹಿಟ್ ತ್ರೀ ನಾನಿ ಅವ್ರದ್ದು, ದಸರಾ, ಸರಿಪೋದ ಶನಿವಾರ ಮತ್ತು ಪುಷ್ಪ ಫಸ್ಟ್ ಪಾರ್ಟ್ ಕೂಡ ಅವರೇ ಮಾಡಿದ್ದಿದ್ದು.
ಹ್ಞೂ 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 ಹೌದೌದು. ಹ್ಞೂ
ಸೊ ನಮ್ಮ ಪ್ರೊಡ್ಯೂಸರ್ ಅಲ್ಲಿಂದ ಅವ್ರನ್ನ ಕರೆಸಿದ್ದಾರೆ.
ಹ್ಞೂ
ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ ಮೇಡಮ್, ನಾವು ಬೇರೆ ಸ್ಟೇಟಿಂದ technician, I mean especially fight ಮಾಸ್ಟರ್ಸ್ನ ಕರೆದಾಗ ನಾವು ಅವರು ಇಲ್ಲಿ ಟ್ವೆಂಟಿ ಫೈಟರ್ಸ್ನ ಇಟ್ಕೊಂಡ್ರೆ ಅಲ್ಲಿಂದ ಟ್ವೆಂಟಿ ಫೈಟರ್ಸ್ನ ಕರೆಸ್ಬೇಕು.
ಹ್ಞೂ ಹ್ಞೂ
So since Vijay sir being a director producer, ಅವ್ರಿಗೆ ಗೊತ್ತದ ಆ ಬರ್ಡನ್ ಏನಾಗುತ್ತೆ ಅಂತ.
ಹ್ಞೂ
ಅವ ನಾವು ಏನು ಹನ್ನೆರಡು ದಿವಸ ಪ್ಲ್ಯಾನ್ ಮಾಡಿದ್ವಿ, ಹನ್ನೆರಡು ದಿವಸದಲ್ಲಿ ಒನ್ ಅವರ್ ಎಕ್ಸ್ಟ್ರಾ ಆಗ್ದಿರ ಮುಗೀತು ಮೇಡಮ್. ಅದು ನನಗೆ ತುಂಬ ಖುಷಿ ಕೊಡ್ತು.
ಹ್ಞೂ
ಅಲ್ಲಿ ನನ್ನ ಪ್ರೊಡ್ಯೂಸರ್ ಎಲ್ಲ ಕೊಡ್ತಾಯಿದ್ದಾರೆ, ಬಟ್ ಆ ಕೊಟ್ಟಿದ್ದ ತಕ್ಕಂಗೆ ಕೆಲಸ ಆಗಬೇಕಲ್ವ ಮೇಡಮ್.
ಹ್ಞೂ ಹೌದು.
ಆವತ್ತು ಹೀರೋ ಮಾಡಿದ್ದು, ನಮ್ಮ ಡೈರೆಕ್ಟ್ರು, ನಮ್ಮ ಟೆಕ್ನಿಷಿಯನ್ಸ್ ಮಾಡಿದ್ದೆಲ್ಲ ಅದು it's unforgettable.
ಹ್ಞೂ Okay.
ನಮ್ಮನ್ನ ಉಳ್ಸೋ ಥರನೇ ಅವ್ರು ಮಾಡಿದ್ರು ಅವತ್ತು.
ಹಾಂ, ಸೂಪರ್.
ಇನ್ನೊಂದು ಎರಡು ದಿವಸ ಎಕ್ಸ್ಟ್ರಾ ಆದರೆ ಪ್ರೊಡ್ಯೂಸರ್ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಲಾಸ್ ಆಗುತ್ತಪ್ಪ ಒಂದು ದಿವಸ ಎಕ್ಸ್ಟೆಂಡ್ ಆದರೆ ಅಂತ.
ಹ್ಞೂ
So that is very memorable.
Super sir. ನಿಮ್ಮ ತಂದೆಯ ವರ್ಕ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಂದೆ ಈ ಸಿನಿಮಾಗೆ ನಿಂತಿದ್ದ ಬಗ್ಗೆ ಹೇಳೋದಾದ್ರೆ, ನೀವೆಲ್ಲೂ ಕೂಡ ತಂದೆ ಅನ್ನೋಕ್ಕಿಂತ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ತಂದೆಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಅಂದರೆ ಏನು ಮೇಡಮ್, ನಾನು ನಮ್ಮ ತಂದೆ ಇಬ್ಬರು two faces of a coin ಇದ್ದಂಗೆ.
ಸೂಪರ್.
ಅದು ವಾಯ್ಸ್ ಜೋರು ಇರುತ್ತೆ, ಇದು ವಾಯ್ಸ್ ಲೋ ಇರುತ್ತೆ.
ಹೌದಾ? ಸಿಟ್ಟು ಜಾಸ್ತಿ ಕಿಂಗಿಗೆ ಅನ್ಸುತ್ತೆ ನಿಮಗೆ.
ಹೌದೌದು, ನನಗಲ್ಲ ಅವ್ರಿಗೆ ಆಪೋಸಿಟ್. ಸೊ ಎಲ್ಲಿ ಕೂಗಾಡಬೇಕೋ ಆ ಫೇಸ್ ಆಫ್ ಕಾಯಿನ್ ಇರುತ್ತೆ, ಎಲ್ಲಿ ಸಾಫ್ಟಾಗಿ ಕೆಲಸ ಮಾಡ್ಕೊಬೇಕು ಈ ಫೇಸ್ ಆಫ್ ಕಾಯಿನ್ ಇರುತ್ತೆ.
ಹಾಂ, ಸೂಪರ್.
ಸೊ ಎರಡು ಫೇಸಸ್ಸು ಚೆನ್ನಾಗಿ ಕೆಲಸ ಮಾಡಿದೆ ಮೇಡಮ್.
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಸೊ ಅಮ್ಮ ಲ್ಯಾಂಡ್ ಲಾರ್ಡ್ ಬಗ್ಗೆ ಎಷ್ಟು ಖುಷಿ ಪಡ್ತಾ ಇದ್ದಾರೆ?
ಹೌದು ಹೌದು ಹೌದು. ನಮ್ಮ ತಾಯಿಗೆ ತುಂಬ ಖುಷಿ, ನನ್ನ ಮಗ ಏನೋ ಒಂದು ದೊಡ್ಡ ಮಾಡಬೇಕು ಅಂತ ಅವ್ರಿಗೆ ತುಂಬ ಆಸೆ ಇತ್ತು.
ಹಾಂ ಹಾಂ
ಸೊ ಇದರಿಂದ ಎಲ್ಲ ಸಾಕಾರ ಆಗ್ತಾಯಿದೆ ಮೇಡಮ್.
ಹಾಂ
ನಮಗೇನು ಇಷ್ಟು ವರ್ಷ ನಾವು ಕಾದಿದ್ದಕ್ಕೂ ಇವಾಗ ನನಗೆ ಬರ್ತಾ ಇರೋದು ಅದೇ ಮೇಡಮ್, ಏನಂದರೆ ನಾವು ಸಾರಥಿ ಮಾಡಿದ್ವಿ, ಜನ ಅಷ್ಟು ಒಳ್ಳೆ ಯಶಸ್ಸು ಕೊಟ್ಟಿದ್ರು.
ಹಾಂ ಹಾಂ ಹ್ಞೂ
ಹೆಸರು ಮೇಡಮ್, ದುಡ್ಡು ಸಂಪಾದನೆ ಮಾಡ್ಬೋದು ಮೇಡಮ್, ಎಷ್ಟು ವ್ಯವಹಾರದಲ್ಲಿ ಬೇಕನ್ನ ಸಂಪಾದನೆ ಮಾಡ್ಬೋದು, ಬಟ್ ಆ ಹೆಸರು ಸಂಪಾದನೆ ಮಾಡೋಕ್ಕಾಗಲ್ಲ.
ಖಂಡಿತ
ನೀವೇ ನೋಡ್ತಾ ಇದ್ದೀರಾ, ಆ ಹೆಸರು ಸಂಪಾದನೆ ಮಾಡೋಕ್ಕೆ ಎಷ್ಟು ಫ್ಲೆಕ್ಸು ಬ್ಯಾನರ್ಗಳು ಓಡಿಸ್ತಾ ಇರ್ತಾರೆ ಬೇರೆಯವ್ರು, ನಾನು ನಿಮ್ಗೆ ಹೇಳ್ತಾ ಇರೋದು.
ಹೌದು. ಉಳಿದೋಯ್ತು ನೋಡಿ ಸಾರಥಿ. ಹಾಂ, ಹೌದು ಹೌದೌದು. ಹಾಂ
ಬಟ್ ಸಿನಿಮಾ ಒಂದೇ ಮೀಡಿಯಮ್ ಮೇಡಮ್, ನಿಮ್ಗೆ ಆ ಥರ ದುಡ್ಡು ಜೊತೆ ಯಶಸ್ಸು ಜೊತೆ ಆ ಹೆಸರು ತಂದು ಕೊಡೋದು.
ಹ್ಞೂ
ಸೊ ಸಿನಿಮಾ ಅನ್ನೋದಕ್ಕೆ ಆ ತಾಕತ್ತಿದೆ ಮೇಡಮ್.
ಓಕೆ.
ಸೊ ಆ ಸಿನಿಮಾನ ನಾವು ಅಷ್ಟು ಗೌರವಿಸಿ ಅದಕ್ಕೆ ಏನು ಬೆಲೆ ಕೊಡಬೇಕು ಕೊಟ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಫಲ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ದರ್ಶನ್ ದರ್ಶನ್ ಸರ್ ಬಗ್ಗೆ ಮಾತಾಡೋದಾದ್ರೆ?
ಇದನ್ನು ನಾನು ನಂಬ್ತೀನಿ ಮೇಡಮ್. ದರ್ಶನ್ ಸರ್ ಬಗ್ಗೆ ಏನು ಹೇಳಲಿ ಮೇಡಮ್, ನಾನು ಅವಾಗ ಪಿ ಯು ಸಿ,
ಹಾಂ
ಸಾರಥಿ ಬಂದಾಗ. ಅದಾದಮೇಲೆ ನಾವು ಚಕ್ರವರ್ತಿ ನಾವೇ ಸ್ಟಾರ್ಟ್ ಮಾಡಿದ್ದು. ನನ್ನ ಕಂಡ್ರೆ ತುಂಬ ಪ್ರೀತಿ, ಚಿನ್ನ ಚಿನ್ನ ಬೈಲಿ ಅಂತ ಕರೆಯೋರು. ನಮ್ಮ ತಂದೆನ ರೇಗ್ಸೋರು ಎಲ್ಲರೆದ್ರಿಗೂ. ನಾನು ನಾವಿಬ್ಬರು ಬಂದರೆ ನಾನು ಪ್ರೊಡ್ಯೂಸರಪ್ಪ ಅಂತ ಇವ್ರು ನನ್ನ ಮಾತಾಡ್ಸಿ, ನಮ್ಮ ತಂದೆನ ಮ್ಯಾನೇಜರಪ್ಪ ಅಂತ ರೇಗ್ಸೋರು. So very good human being madam. ನಾವು ಅವ್ರ ಹತ್ರ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. So it's priceless. ಅವತ್ತಿನ ಟೈಮ್ ತುಂಬ ಚೆನ್ನಾಗಿತ್ತು ಮೇಡಮ್. ಆ್ಯಕ್ಚುಲಿ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಓಕೆ, ನಿಮಗೆ ಕನಸಿರೋದು ಒಳ್ಳೆ ಪ್ರೊಡಕ್ಷನ್ ಮಾಡಬೇಕು, ಆ ಪ್ರೊಡಕ್ಷನ್ ಪ್ರೊಡಕ್ಷನ್ ಮೂಲಕ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಒಳ್ಳೊಳ್ಳೆ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಬೇಕು ಅನ್ನೋದು. ಏನೇನು ಡ್ರೀಮ್ಗಳಿದಾವೆ ಸಿನಿಮಾ ಅಂತ ಬಂದಾಗ ನಿಮಗೆ? ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು ನಿಮ್ಮ ಕಡೆಯಿಂದ ಅಂತ?
ಬಟ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಮೇಡಮ್, ಇವಾಗ ಸದ್ಯಕ್ಕೆ first Landlord is the first step. So land ಲಾರ್ಡಲ್ಲಿ ನಿಮಗೆ ಗೊತ್ತಾಗುತ್ತೆ, ಸಾರಥಿ ಫಿಲಮ್ಸು ಆ ಕತೆ ಆ ಕತೆ ಆ ಕಂಟೆಂಟ್ ಏನು ಡಿಮ್ಯಾಂಡ್ ಮಾಡುತ್ತೋ ಆ ಬಜೆಟ್ ಕೊಡುತ್ತೆ. ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ, ಕಥೆಲಂತೂ ಕಾಂಪ್ರಮೈಸ್ ಆಗೋದೇ ಇಲ್ಲ. ನಾನು ವರ್ಷಕ್ಕೊಂದೊಂದು ಸಿನಿಮಾ ಮಾಡಬೇಕು ಅಂತ ನನಗೆ ಆಸೆ ಇಲ್ಲ ಮೇಡಮ್. ಹತ್ತು ವರ್ಷಕ್ಕೊಂದು ಸಿನಿಮಾ ಮಾಡಿದ್ರು ಇನ್ನು ನೆಕ್ಸ್ಟ್ ಹತ್ತು ವರ್ಷ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಮಾಡಬೇಕು.
Super super
That is my dream. ನಾವೇನಾಗುತ್ತೆ, ಒಂದು ಸಿನಿಮಾ ಹಿಟ್ಟಾಗಿದ್ದ ತಕ್ಷಣ ನಾಲ್ಕೈದು ಸಿನಿಮಾ ಅನೌನ್ಸ್ ಮಾಡಿಬಿಡ್ತೀವಿ. ಅದು ಆ ಇಂಟ್ರೆಸ್ಟ್ ನನಗಿಲ್ಲ. ಏನಂದರೆ ಒಂದು ಒಬ್ಬ ಒಂದು ಪ್ರೊಡಕ್ಷನ್ ಹೌಸ್ ಒಂದು ಸಿನಿಮಾ ಅನೌನ್ಸ್ ಮಾಡ್ದು ಅಂದರೆ ಅಟ್ಲೀಸ್ಟ್ ನನ್ನ ನನಗೆ ನನ್ನ ಬ್ಯಾನರ್ಗೆ ಒಂದು ಲಕ್ಷ ಜನ ವೆಯ್ಟ್ ಮಾಡಬೇಕು.
super
ನನಗೆ ಇಡೀ ಕರ್ನಾಟಕ ವೆಯ್ಟ್ ಮಾಡಬೇಕು ಅಂತಿಲ್ಲ, ಒಂದು ಲಕ್ಷ ಜನ ನನ್ನ ಬ್ಯಾನರ್ ಅನೌನ್ಸ್ ಆಗಿದ್ದ ತಕ್ಷಣ ಕಮೆಂಟ್ ಹೊಡೆದು ವೆಯ್ಟ್ ಮಾಡಿದ್ರೆ ನಾನು ಗೆದ್ದಿದ್ದೀನಿ ಅನ್ನೋ ಅಷ್ಟು ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಸಿಗುತ್ತೆ.
ಸೂಪರ್ ಸರ್, ಹೇಳ್ಬಿಡಿ ಸರ್, ಸಿನಿಮಾ ಅಭಿಮಾನಿಗಳು ಆ್ಯಂಡ್ ಲ್ಯಾಂಡ್ ಲಾರ್ಡ್ಗೋಸ್ಕರ ಕಾಯ್ತಾ ಇರುವಂಥ ಅಭಿಮಾನಿಗಳಿಗೆ ನಿಮ್ಮ ಮಾತು.
ಮೊದಲನೇದಾಗಿ ಎಲ್ಲ ಸ್ಯಾಂಡಲ್ವುಡ್ ಸಲಗ ವಿಜಯ್ ಕುಮಾರ್ ಅಣ್ಣ ಅವರ ಅಭಿಮಾನಿಗಳಿಗೆ, ರಚಿತಾರಾಮ್ ಅಭಿಮಾನಿಗಳಿಗೆ ಮತ್ತು ನಮ್ಮ ರಾಜ್ ಬಿ ಶೆಟ್ಟರ್ ಅಭಿಮಾನಿಗಳಿಗೆ ನಾವು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಲ್ಯಾಂಡ್ ಲಾರ್ಡ್ ಚಿತ್ರತಂಡ ಒಂದು ಅತ್ಯುತ್ತಮ ಕೌಟುಂಬಿಕ ಮತ್ತು ಮನಸ್ಸಿಗೆ ಮುಟ್ಟುವಂಥ ಚಿತ್ರ ಮಾಡಿದ್ದೀವಿ. ಬಜೆಟಲ್ಲಾಗಲಿ ಸೆಟ್ಸಲ್ಲಾಗಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಿಮಗೆ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರು ಒಳ್ಳೆ ರಸದೌತಣ ಕೊಡುವಂಥ ಅತ್ಯುತ್ತಮ ಚಿತ್ರ ಬರ್ತಾಯಿದೆ. ನಿಮಗಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಡಿಸಪಾಯಿಂಟ್ ಮಾಡಲ್ಲ. ನೀವು ಕೊಡೋ ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿ ವಾಪಸ್ ತೊಗೊಂಡು ಹೋಗ್ತೀರ ಮೇಡಮ್, ಎಕ್ಸ್ಪೀರಿಯನ್ಸ್ನ ಅದನ್ನು ಮಾತ್ರ ಹೇಳ್ತೀನಿ.
Super super sir, all the best ನಿಮಗೆ.
Thank you, thank you very much, thank you.
Thank you so much, thank you.